ಹೇಳ್ತಾ ಇದ್ದೀನಿ, ಬುದ್ಧಿವಂತಿಕೆಯಿಂದ ಮಾಡ್ತಾ ಇರೋದು ಅಂತಂತಂದು.
ಅಲ್ಲಿ ಮಾಡ್ಬೋದಿತ್ತಲ್ಲ, ಹಂಗ್ ಮಾಡಿಲ್ಲ ಅಂತ ಅವ್ರ.
ಅಲ್ಲ, ಅದಕ್ಕೆ ಹೇಳಕ್ ಅದನ್ನೇ ಹೇಳ್ತಾ ಇದ್ದೀನಿ, ಬುದ್ಧಿವಂತಿಕೆ ಒಂದು ಬಿಡೋದು ಒಂದು ಮಾಡೋದು, ಒಂದು ಬಿಡೋದು ಒಂದು ಮಾಡೋದು, ತಮಗೆ ಅವಶ್ಯಕತೆ ಎಲ್ಲಿದೆ ಅದನ್ನು ಮಾಡೋದು. ಏನು ನಾನು ಕೇಳ್ತೀನಿ, ಮೂರು ವರ್ಷದ ಅವಧಿ, ಮೂರು ಅವಧಿ ಒಳಗೆ, ಎರಡನೇ ಎರಡು ಅವಧಿ ಒಳಗೆ ಈ ದೇಶದೊಳಗೆ ಅಂಥ ಗನಂದಾರಿ ಕೆಲಸ ಏನು ಮಾಡಿದ್ದಾರೆ ಮೋದಿಯವರು? ಎಲ್ಲರಿಗೂ ವಿರೋಧ ಅಲೆ ಇರ್ತೈತೆ, ಮೋದಿಯವ್ರಿಗೆ ವಿರೋಧ ವಿರೋಧ ಅಲೆ ಏನೇ ಇಲ್ವಾ? ಎರಡು ಅವಧಿಯೊಳಗ ಈ ದೇಶದ ರೈತರಿಗೆ ಏನು ಕೊಟ್ಟರು ಕೊಡುಗೆ ಇವ್ರದ್ದು? ಎಷ್ಟು ಡ್ಯಾಮ್ ಕಟ್ಟಿದ್ದಾರೆ, ಎಷ್ಟು ಡ್ಯಾಮ್ ಕಟ್ಟಿದ್ದಾರೆ, ಯಾವ ಕಾರ್ಮಿಕರಿಗೆ ಅನುಕೂಲ ಆಗಿದೆ, ಯಾವ ಬಡವ್ರ ಬಗ್ಗೆ ಒಂದು ಚಿಂತನೆ ಆಗಿದೆ ಹೇಳಿ ಸುಮ್ ಚರ್ಚೆ ಮಾಡೋಣ. ನಾವು ಕಾಂಗ್ರೆಸ್ನೊಳಗ ಮನಮೋಹನ್ ಸಿಂಗ್ ಇದ್ದಂಥ ಅವಧಿಯೊಳಗೆ ಏನು ಮಾಡಿದ್ವಿ ಅಂತ ಹೇಳ್ತೀವಿ, ರಾಜೀವ್ ಗಾಂಧಿ ಅವರು ಇದ್ದಂತ ಏನು ಮಾಡಿದ್ವಿ ಅಂತ ಹೇಳ್ತೀವಿ, ಇಂದಿರಾ ಗಾಂಧಿ ಅವರು ಇದ್ದಂತ ಏನು ಮಾಡಿದ್ವಿ ಅಂತ ಹೇಳ್ತೀವಿ, ಜವಾಹರ್ಲಾಲ್ ನೆಹರು ಈ ದೇಶದ ಪ್ರಧಾನಮಂತ್ರಿ ಆದಂತ ಏನು ಮಾಡಿದಾರೆ ಅಂತ ಹೇಳ್ತೀವಿ. ಈ ದೇಶದೊಳಗ ಒಂದು ಗುಂಡು ಪಿನ್ನು, ಏನು ಸೂಜಿ ಅಂತೀವಲ್ಲ, ಹೊಲಿಲಿಕ್ಕೆ ಬರುವಂಥ ಸೂಜಿ ಫ್ಯಾಕ್ಟ್ರಿ ಸಹಿತ ನಮ್ಮ ಹತ್ರ ಇದ್ದಿದ್ದಿಲ್ಲ. ದೇಶದಾಗ ಅಷ್ಟಕ್ಕೊಂದು ಕೈಗಾರಿಕೆನ ತಂದಂಥವ್ರು ನಾವು. ನಾವು ಮಾಡಿದಂಥ ಸಂಸ್ಥೆಗಳನ್ನೇ ಮಾರಾಟ ಮಾಡುವಂಥವ್ರು. ಇವ್ರಿಗೆ ವಿರೋಧ ಅಲ್ಲೇ ಇಲ್ವಾ? ಇವ್ರ ಬಗ್ಗೆ ಜನ್ ನೋಡಿ, ಜನರು ಇವರು ನೂರಕ್ಕೆ ನೂರಷ್ಟು ವಿರೋಧ ವಿರೋಧಿಸಿದ್ದಾರೆ ಅಂತ ನಾನು ಮನಸಾರೆ ಹೇಳ್ತೀನಿ
ಯಾವ್ದೋ ಮಹಾರಾಷ್ಟ್ರದಲ್ಲಿ ಅವರು ಗದ್ದಿಗೆ ಇರ್ತಾರೆ ಅಂದ್ರೆ ಏನ್ ಸರ್?
ಸರ್. ಅದನ್ನೇ ಹೇಳಕತ್ತೀನಲ್ಲ, ಎಲ್ಲಿ ತಮಗೆ ಅನುಕೂಲಕ್ಕೆ ಬೇಕು ಆ ಕೆಲಸ ನಮಗ್ ನನ್ ನಮಗ್ ಸಂಶಯ ಇದೆಯಪ್ಪ.
ಕರ್ನಾಟಕ ಸರ್, ಈಗ ದಕ್ಷಿಣ ಭಾರತದ ಹೆಬ್ಬಾಗಿಲು ಅಂತ ಕರ್ನಾಟಕ ಕರೀತಾರೆ ಸರ್. ಆದ್ರೆ ಅವ್ರು ಮತ್ತೆ ಈ ಕರ್ನಾಟಕದ ಚುನಾವಣೆ ಮಾತ್ರ ಯಾಕೆ ಮಾಡಿಲ್ಲ ಅಂತ
ಅದನ್ನೇ ಹೇಳಕತ್ತೀನಿ, ಸಿಚುಯೇಷನ್ ಪರಿಸ್ಥಿತಿಯನ್ನು ನೋಡಿ ನಾನು ಈಗಿನ ಈಗ ಅವ್ರು ಹಂಗಂತಾರಲ್ರಿ, ನನಗಿದು ಸಂಶಯ ಕಾಡುತ್ತೆ.
ಹೌದು ಸರ್.
ಯಾಕೆ ಇ ವಿ ಎಮ್ ಅನ್ನ ಅಮೆರಿಕದವ್ರು ಬ್ಯಾನ್ ಮಾಡಿದ್ರು? ಯಾಕೆ ಇ ವಿ ಎಮ್ ಅನ್ನ ಜಪಾನ್ದವ್ರು ಬೇರೆ ಬೇರೆ ನಮಗಿಂತ ಮುಂದುವರೆದ ರಾಷ್ಟ್ರಗಳು ಯಾಕೆ ಬ್ಯಾನ್ ಮಾಡಿದ್ರು? ನೀವು ಬೇರೆ ದೇಶವನ್ನ ಬೇರೆದಕ್ಕೆ ಹೋಲಿಸ್ತೀರಿ, ಇದನ್ನ ಯಾಕೆ ಹೋಲ್ಸವಲ್ರಿ? ಇದ್ರ ಬಗ್ಗೆ ಯಾಕೆ ಮಾತಾಡವಲ್ರಿ?
ತಂತ್ರಜ್ಞಾನ ಬಳಸ್ಬೋದು.
ತಂತ್ರಜ್ಞಾನ ಇದರಿಂದ ಅಪಾಯ ಇದೆ ಅಂತ ನಮ್ಮ ಅನಿಸಿಕೆ. ಈಗ ಇನ್ನು ಹಿಂದೆ ಇ ವಿ ಎಂ ಮಷಿನ್ ಮಾಡಿದ್ರೆ ಜಪಾನ್ದವ್ರು ವಾಪಸ್ ಕಳಿಸಿದ್ರು, ವಾಪಸ್ ತೆಗೆದ್ರಲ್ಲ. ಇದು ಇತಿಹಾಸ ಐತೆ, ನಾನು ಹೇಳೋದಲ್ಲಿದ್ದು. ನಾನು ಎಲ್ಲ ಒಂದು ಕಡೆ ಇತಿಹಾಸದ ಎಲ್ಲ ಮಾಧ್ಯಮದೊಳಗೆ ನೋಡಿದ್ದು, ಸೋಷಿಯಲ್ ಮೀಡಿಯಾದಾಗ ನೋಡಿದಂಥದ್ದನ್ನು ಕೇಳಿದ್ದು ನಾನು. ಈಗ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಮಾತಾಡಿದ್ರು, ಮತ್ತು ನಮ್ಮ ಹರಿಯಾಣದ ನಮ್ಮ ಪಕ್ಷದ ಮುಖಂಡರೆಲ್ಲರೂ ಚುನಾವಣೆ ಆಯೋಗಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದರು.
ಅಂದ್ರೆ ಇ ವಿ ಎಂ ಬ್ಯಾನ್ ಆಗೋವರೆಗೂ ಕೇಂದ್ರದಲ್ಲಿ ಆಡಳಿತ ಹಿಡಿಯಕ್ಕೆ ಸಾಧ್ಯ ಆಗಲ್ಲ ಕಾಂಗ್ರೆಸ್ಗೆ ಅಂತ.
ನನ್ನ ಅನಿಸಿಕೆ, ಜನರೇ ಇದನ್ನ ಮುಂದಿನ ದಿನಮಾನದಾಗ ಏನು ತೀರ್ಮಾನ ಮಾಡ್ತಾರೆ ಮಾಡ್ತಾರೆ. ಇದೆಲ್ಲ ಒಂದು ಕಡೆ ಸಂಶಯ ಅಂತೂ ಕಾಡ್ತಾ ಇದೆ ಮನಸ್ಸಿಗೆ. ನಾವೇನು ನೂರ ಮೂವತ್ತಾರು ಆಗೈತೆ ಅಂದ್ಗೇನೆ ಅದನ್ನು ಮರೀಲಿ ಮರಿತೀವಂತಂತಲ್ಲ. ಯಾಕಂದ್ರೆ ನಮ್ಮ ಮೂರನೇ ಚುನಾವಣೆ ನಂದೇ ಚುನಾವಣೆ. ನಾನು ಎಲ್ಲಿ ಹೋದ್ರೂ ಜನ ನನ್ನ ವಿರೋಧ ವ್ಯಕ್ತಪಡಿಸಿಲ್ಲ. ಸಣ್ಣ ಪುಟ್ಟ ವಿರೋಧಕ್ಕೆ ಹನ್ನೆರಡು ಸಾವಿರ ಲೀಡ್ ಆಗತ್ತೆ, ಅದು ನಮ್ಮ ನಮ್ಮ ನೋವು ಇದೆ. ಅದ್ರ ಬಗ್ಗೆ ಸತತವಾದಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ನೋಡೋಣ, ಕಾಲ ಬಂದೇ ಬರ್ತೈತಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.